ಭ್ರೂಣ ಪತ್ತೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ದೊಡ್ಡ ಪ್ರಕರಣ ಬೆಳಕಿಗೆ ಬಂದಿದೆ. ಮಹಾಲಿಂಗಪುರದ ವಿವಿಧ ಆಸ್ಪತ್ರೆಗಳಿಗೆ ಡಿಎಚ್ಒ ದಿಢೀರ್ ದಾಳಿ ನಡೆಸಿದ್ರು. ಸ್ಕ್ಯಾನಿಂಗ್ ಮಾಡಿದ ಖಚಿತ ಮಾಹಿತಿ ಸಿಕ್ಕ ಬೆನ್ನಲ್ಲೇ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಖಾಸಗಿ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯನ್ನ ಜಾಲಾಡಿದ್ರು. O P D, operation theatre, scanning machine ಸೇರಿದಂತೆ ವಿವಿಧ ಪರಿಕರಗಳಿರುವ ರೂಮ್ಗಳಿಗೆ ಬೀಗ ಜಡಿದ್ರು. ಸ್ಕ್ಯಾನಿಂಗ್ ಮಾಡಿದ್ದಾರೆ ಎಂಬ ಮಾಹಿತಿ ಸಿಕ್ಕಿತ್ತು. ವರದಿ ಸಲ್ಲಿಸ್ತೇವೆ, ತನಿಖೆ ಕೈಗೊಳ್ಳಲಾಗುತ್ತೆ ಅಂತ ಜಿಲ್ಲಾ ಆರೋಗ್ಯಾಧಿಕಾರಿ ಹೇಳಿದ್ರು.
ಆ, ನಾವು ಒಂದು ಸ್ಟಿಂಗ್ ಆಪರೇಷನ್ ಮಾಡಿದ್ವಿ. ಆ ಸ್ಟಿಂಗ್ ಆಪರೇಷನ್ ಮೇಲೆ ಬಂದ ಮಾಹಿತಿ ಪ್ರಕಾರ ನಾವು ನಾಲ್ಕನೇ ತಾರೀಕಿನಿಂದ ಆ, ಎಲ್ಲಿ ಹಾಸ್ಪಿಟ್ಲ್ ಅದು ವಿಸಿಟ್ ಮಾಡ್ತಾ ಇದ್ವಿ. ಒಂದು ಹಾಸ್ಪಿಟ್ಲ್ ಒಳಗೆ ಎಮ್ ಟಿ ಪಿ ಆಗ್ಯದ ಅಂತ ಸಂಶಯ ಬಂತು. ಸೊ ಅದು ನಿನ್ನೆ ಅದನ್ನು ನಾವು ಲೇಬರ್ ರೂಮ್, ಸ್ಕ್ಯಾನ್ ಮಷೀನು ಮತ್ತು ಒ ಟಿನ ಸೀಸ್ ಮಾಡಿದ್ವಿ. ಅದು ಆ ಸಂತ್ರಸ್ತೆ ಗಂಡ ಹೇಳಿದ ಇನ್ಫಾರ್ಮೇಷನ್ ಪ್ರಕಾರ ಇನ್ನೊಂದು ಸ್ಕ್ಯಾನ್ ಸೆಂಟ್ರಿಗೂ ಈಗ ಇದನ್ನ ಮಾಡ್ತಾ ಇದ್ವಿ. ಸೊ ನಮ್ಮ ಪ್ರೊಸೀಜರ್ ಏನೇನು ಇರ್ತದೆ ಅದನ್ನ ಪ್ರಕಾರ ಮಾಡ್ತೀವಿ. ಇಲ್ಲ, ಇದು ಕಂಪ್ಲೀಟ್ ಆಗಿ ಇಲಾಖೆದೇ ಅಂತಲ್ಲ, ಇದರಲ್ಲಿ ನಿಮ್ಮ ಸಾಮಾಜಿಕ ಕಳಕಳಿ ನಿಮ್ಮದು ಬೇಕು. ಈಗ ಹೆಣ್ಣು ಗಂಡು ಅಂತ ನಮ್ಮ ತಲೆ ಒಳಗೆ ಯಾವ ಎಲ್ಲಿ ತನ ಹೋಗಂಗಿಲ್ಲ, ಅಲ್ಲಿ ತನ it is very difficult. ಇಲ್ಲಿನ ಸಂಶಯ ಬಂದು ಸ್ಕ್ಯಾನ್ ಇದನ್ನ ಮಾಡ್ಲಿಕತ್ತೀವಿ, ಸೀಸ್ ಮಾಡ್ಲಿಕತ್ತೀವಿ. ಇದ್ರ ಪ್ರಕಾರ ಏನೇನು ಪ್ರೊಸೀಡಿಂಗ್ಸ್ ಇರ್ತಾವೆ, ಇದ್ರದ ಪ್ರಕಾರ ಮುಂದೆ ಇನ್ನೂ ಪ್ರೊಸೀಜರ್ ಇರ್ತದೆ. ಅದ್ರೊಳಗೆ ಕಾನೂನು ಪ್ರಕಾರ ಏನೇನು ಆಗ್ತದೆ. ನಿನ್ನೆ ಒಂದು ಪಾಟೀಲ್ ಹಾಸ್ಪಿಟಲ್ ಇದನ್ನ ಮಾಡಿದ್ವಿ, ಇವತ್ತು ಧನ್ವಂತರಿ ಸ್ಕ್ಯಾನ್ ಸೆಂಟರ್ ಮಾಡ್ತಾ ಇದ್ದೀವಿ. ಅದು ಪ್ರೊಸಿ ಪ್ರೊಸೀಜರ್ ಇರ್ತದೆ, ಪ್ರಕ್ರಿಯೆ ಕಾ- ಕಾ- ಪ್ರಕ್ರಿಯೆ ನಡೆದಿರ್ತದೆ. ಅದರ ಇನ್ಫಾರ್ಮೇಷನ್ ಕಳಿಸ್ತೀವಿ, ಅದರ ಪ್ರಕಾರ ಮುಂದೆ.
ಪದೇ ಪದೇ ಭ್ರೂಣ ಪತ್ತೆ ಮತ್ತು ಹತ್ಯೆಗೆ ಮಹಾಲಿಂಗಪುರ್ ಸುದ್ದಿಯಾಗ್ತಿದೆ. ಕಳೆದ ತಿಂಗಳಷ್ಟೇ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಆರೋಗ್ಯ ಇಲಾಖೆಗೂ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಕೇವಲ ಇಲಾಖೆ ಅಷ್ಟೇ ಅಲ್ಲ, ಸಾರ್ವಜನಿಕರಲ್ಲೂ ಭ್ರೂಣ ಪತ್ತೆ ಹತ್ಯೆ ತಡೆಯೋದ್ರ ಬಗ್ಗೆ ಜಾಗೃತಿ ಬರಬೇಕಿದೆ. ಇಲ್ಲದಿದ್ರೆ ಇಂತಹ ಆಸ್ಪತ್ರೆ ಮತ್ತು ಭ್ರಷ್ಟ ವೈದ್ಯರಿಗೆ ಕಡಿವಾಣ ಅಸಾಧ್ಯ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.